Hi friends, welcome back to my channel Ramya Jayan vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪರಿಮಳಯುಕ್ತವಾದ ದ್ರವ್ಯದ ಬಗ್ಗೆ ಹೇಳಿದ್ದೀನಿ. ಯಾವುದು ಅಂತ ಅಂದರೆ, ನಮ್ಮ ಭಾರತೀಯ ಪರಂಪರೆಯ ಹೆಮ್ಮೆ ಅನ್ನಿಸ್ಕೊಂಡಿರುವಂಥ ಸುಗಂಧದ ಸಿಂಬಲ್ ಅಂತಲೇ ಹೇಳ್ಬೋದು. ಜಾವ್ವದು ಪೌಡರ್ನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನನಗೆ ತಿಳಿದಿರೋ ಅಷ್ಟು ಪದಗಳನ್ನು ಸೇರಿಸಿ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಹೇಗೆ ಬಂತು ಅನ್ನೋದನ್ನು ನನಗೆ ಕೊನೆವರೆಗೂ ಪೂರ್ತಿ ನೋಡಿ ಕಮೆಂಟ್ ಬಾಕ್ಸಲ್ಲಿ ಹೇಳಬೇಕು ಅಂತ ಕೇಳ್ಕೊಳ್ತೀನಿ. ಜಾವ್ವದು ಪೌಡರ್ ಒಂದು ವಿಶಿಷ್ಟವಾದ ನೈಸರ್ಗಿಕ ಪರಿಮಳದ ಪುಡಿ. ಇದನ್ನು ಹಳೆ ಕಾಲದಿಂದಲೇ ದೇವರಿಗೆ ಅರ್ಪಣೆಯಾಗಿ ಧ್ಯಾನ ಯೋಗದ ಸಮಯದಲ್ಲಿ ಹಾಗೂ ನಿತ್ಯದ ಬಳಕೆಗಾಗಿ ಉಪಯೋಗಿಸುತ್ತಿದ್ದಾರೆ. ಇದು ಮೂಲತಃ ತಮಿಳುನಾಡಿನ ಔಷಧೀಯ ಪರಂಪರೆಯಿಂದ ಬಂದ ಒಂದು ಪರಿಮಳವಾದ ಪುಡಿ, ಪರಿಮಳ ಪುಡಿ ಎಂದಲೂ ಕರೆಯುತ್ತಾರೆ. ಜಾವ್ವದು ಎಂಬ ಪದವು ಸಂಸ್ಕೃತದ ಜಪ್ಯ ಅಥವಾ ಜ್ಯೋತಿ ಪದಗಳ ತಳಹದಿಯಿಂದ ಬಂದಿರಬಹುದು ಎನ್ನಲಾಗುತ್ತದೆ. ಶತ ಶತಮಾನಗಳಿಂದ ಇದನ್ನು ಸಿದ್ಧರು, ಯೋಗಿಗಳು, ಆಚಾರ್ಯರು ತಮ್ಮ ಶರೀರಕ್ಕೆ ಬಳಸುತ್ತಿದ್ದರು ಎಂಬ ಉಲ್ಲೇಖವಿದೆ. ಸ್ಯಾಂಡಲ್ವುಡ್ ಅಂದರೆ ಚಂದನ, ಕಸ್ತೂರಿ, ಜಾಯಿಪತ್ರೆ, ಲವಂಗ, ಕಪ್ಪು ಏಲಕ್ಕಿ, ಕಮಲದ ಎಲೆಸಾರ, ರೋಸ್ ಎಸೆನ್ಸ್ ಇವು ನೈಸರ್ಗಿಕವಾಗಿ ಔಷಧೀಯ ಪರಿಮಳಗಳನ್ನು ಸೇರಿಸಿ ತಯಾರಿಸಲಾಗುತ್ತದೆ. ಬಟ್ಟೆಗೆ ಹಚ್ಚುವುದು ಮತ್ತು ನೇರವಾಗಿ ದೇಹಕ್ಕೂ ಹಾಕುವುದು, ತೈಲ ಅಥವಾ ಇತರ ಸುಗಂಧ ತೈಲದೊಂದಿಗೆ ಮಿಕ್ಸ್ ಮಾಡಿ ಉಪಯೋಗಿಸುತ್ತಾರೆ. ದೀರ್ಘಕಾಲಿಕ ಪರಿಮಳ, ಮಾನಸಿಕ ಶಾಂತಿ, ಧ್ಯಾನ ಮತ್ತು ಯೋಗದ ಸಮಯದಲ್ಲಿ ಏಕಾಗ್ರತೆ, ಚರ್ಮಕ್ಕೆ ಸುರಕ್ಷಿತ, ಸುಗಂಧದ ಮೂಲಕ ಒತ್ತಡವನ್ನು ಕಡಿಮೆ ಮಾಡಬಹುದು. ಧಾರ್ಮಿಕ ವಿಧಿಗಳಲ್ಲಿ ಪವಿತ್ರತೆಯ ಸಂಕೇತವಾಗಿದೆ ಈ ಜಾವ್ವದು ಪೌಡರ್. ಇದನ್ನು ವಿಶೇಷವಾಗಿ ದೇವಾಲಯಗಳಲ್ಲಿ, ಪೂಜಾ ಸೇವೆಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ, ಗುರುಪೂಜೆಯಲ್ಲಿ, ರಾಮನವಮಿ, ಶಿವರಾತ್ರಿ ಮತ್ತು ನವರಾತ್ರಿ ದಿನಗಳಲ್ಲಿ ಬಳಸಲಾಗುತ್ತದೆ. ಇದನ್ನು ದೇವರ ವಸ್ತ್ರಕ್ಕೆ, ಮಂಟಪದ ಸುತ್ತಲೂ ಹಚ್ಚುವುದು ಶುದ್ಧತೆಯ ಸಂಕೇತವಾಗಿ ಮೂಡಿಬಂದಿದೆ. ಯೋಗಿಗಳು ಈ ಪರಿಮಳವನ್ನು ಧ್ಯಾನ ಕಾಲದಲ್ಲಿ ಉಪಯೋಗಿಸುತ್ತಿದ್ದರು. ಇದು ಅವರ ಮನಸ್ಸಿಗೆ ಶಾಂತಿ, ಆತ್ಮಚೈತನ್ಯವನ್ನು ನೀಡುತ್ತದೆ ಎಂಬ ನಂಬಿಕೆ ಇತ್ತು.
ಕೆಲವು ಧಾರ್ಮಿಕವಲ್ಲದೆ ಜಾವ್ವದು ಪೌಡರನ್ನು ಹಲವಾರು ಪ್ರಾಕೃತಿಕ ಪರ್ಫ್ಯೂಮ್ ಆಗಿ ಬಳಸುತ್ತಾರೆ. ಇದರಿಂದ ತಲೆನೋವು ಅಥವಾ ಅಲರ್ಜಿಯು ಆಗುವುದಿಲ್ಲ. ನಾಳದ ಮೇಲೆ ಹಾಕಲು ಅನುಕೂಲವಾಗುವ ಜಾವ್ವದು ತೈಲವೂ ಲಭ್ಯವಿದೆ. ಇದು ಪುಡಿಗಿಂತ ಶಕ್ತಿಶಾಲಿ ಪರಿಮಳ ಹೊಂದಿದ್ದು ಹೆಚ್ಚು ದಿನ ಬಳಕೆಗೆ ಬರುತ್ತದೆ. ಜಾವ್ವದು ಪೌಡರ್ ನೈಸರ್ಗಿಕ ವಸ್ತುಗಳಿಂದ ಕೈಯಲ್ಲಿ ತಯಾರಿಸಲಾಗುತ್ತದೆ. ಇದರ ಗುಣಮಟ್ಟ ವಾಸನೆ ಮತ್ತು ಬಣ್ಣದಿಂದ ತಿಳಿಯಬಹುದು. ಮೂಲಭೂತ ರೂಪದಲ್ಲಿ ಶುದ್ಧವಾದ ಕಸ್ತೂರಿ ಮತ್ತು ಚಂದನ ಇರುವುದು ಮುಖ್ಯ. ಈ ಪೌಡರ್ ಬಳಸುತ್ತಿದ್ದೇವೆ ಎಂದಾದರೆ ನಿಮಗೆ ಆತ್ಮಶ್ರದ್ಧೆಯ ಭಾಗವು ಒದಗಿ ಬರುತ್ತದೆ. ಇದು ಅವಿಭಾಜ್ಯ ಅಂಗವಾಗಿ ಬಿಡುವುದು. ಇದರ ಪರಿಮಳ ತಕ್ಷಣವೇ ಮನಸ್ಸಿಗೆ ಶಾಂತಿಯನ್ನು ತರುತ್ತದೆ. ಶುದ್ಧ ಜಾವ್ವದುವನ್ನು ಖರೀದಿಸಬೇಕು. ಅಗ್ಗದ ನಕಲಿ ಉತ್ಪನ್ನಗಳಿಗೆ ದೂರವಿಡಿ. ಮಕ್ಕಳಿಂದ ದೂರ ಇಡಬೇಕು. ನವದೆಹಲಿಯಿಂದ ತಮಿಳುನಾಡಿನ ನಗರಗಳವರೆಗೆ ಆನ್ಲೈನ್ ಮಾರ್ಕೆಟ್ಗಳು ಹಾಗೂ ಆಯುರ್ವೇದ ಅಂಗಡಿಗಳಲ್ಲೂ ಇದು ಲಭ್ಯವಿದೆ. ಭವ್ಯ ಪರಿಮಳದ ನೈಸರ್ಗಿಕ ಶಕ್ತಿಯನ್ನು ತುಂಬಿದ ಈ ಜಾವ್ವದು ಪೌಡರ್ ನಮ್ಮ ಭಾರತೀಯ ಸಂಸ್ಕೃತಿಯ ಅಮೂಲ್ಯ ಧ್ವಜವಾಗಿದೆ. ಇದರ ಬಳಕೆಯಿಂದ ನಾವು ಪವಿತ್ರತೆ, ಶಾಂತಿ ಮತ್ತು ಧ್ಯಾನದ ಗಾಂಭೀರ್ಯತೆಯನ್ನು ಅನುಭವಿಸಬಹುದು. ಹಿತವಾದ ಮತ್ತು ಪ್ರಣಯಭರಿತವಾದ ದೇಹದ ಸುಗಂಧವು ಪ್ರತಿಯೊಬ್ಬರ ಆಶಯವಾಗಿರುತ್ತದೆ. ಅಂತಹ ಒಂದು ಸುಗಂಧವನ್ನು ಕಂಡುಕೊಳ್ಳುವುದು ಪರಮಾನಂದವೇ ಸರಿ. ಒಂದು ಸುಗಂಧವು ನಿಮ್ಮ ಭಾಗವಾಗಲಿ, ನಿಮ್ಮ ಸುತ್ತಲಿನ ಪ್ರಪಂಚವನ್ನು ತಾಜಾಗೊಳಿಸಲಿ, ನಿಮ್ಮ ಪ್ರೀತಿಪಾತ್ರರಿಗೆ ನಗುವನ್ನು ತರಲಿ, ನಿಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಸಾಂತ್ವನದ ಭಾವನೆ, ಚೈತನ್ಯಪೂರ್ಣ ಮನಸ್ಥಿತಿಯು ಮತ್ತು ವರ್ಚಸ್ಸನ್ನು ನಿಮ್ಮದಾಗಿಸಿಕೊಳ್ಳಿ. ಜಾವ್ವದು ಪುಡಿಯನ್ನು ಶ್ರೀಗಂಧದ ಎಣ್ಣೆ ಮತ್ತು ಶ್ರೀಗಂಧದ ಪುಡಿಯ ಮಿಶ್ರಣದಿಂದ ತಯಾರಿಸಲಾಗುತ್ತದೆ. ನಮ್ಮ ಎಲ್ಲ ಜಾವ್ವದು ಉತ್ಪನ್ನಗಳ ತಯಾರಿಕೆಗೆ ನಾವು ನೂರು ಪರ್ಸೆಂಟ್ ಶುದ್ಧ ಶ್ರೀಗಂಧದ ಎಣ್ಣೆಯನ್ನು ಮೂಲವಾಗಿ ಬಳಸುತ್ತೇವೆ ಎಂದು ಉಲ್ಲೇಖಿಸಲಾಗಿದೆ. ಪ್ರಕೃತಿಯ ಕೊಡುಗೆಯಾದ ಸ್ಯಾಂಡಲ್ ಎಣ್ಣೆ, ಸ್ಯಾಂಡಲ್ ಪೌಡರ್ ಮತ್ತು ಭಾರತೀಯ ಭಾವಪರವಶ ಹೂವಿನ ಸಾರಗಳ ಪರಿಪೂರ್ಣ ಮಿಶ್ರಣದೊಂದಿಗೆ ಈ ಪುಡಿಯು ನಿಮ್ಮ ಹೃದಯಗಳನ್ನು ಸಂತೋಷ ಮತ್ತು ಪ್ರಣಯದಿಂದ ತುಂಬಲು ತುಂಬ ವಿಶಿಷ್ಟವಾಗಿದೆ. ದೈವಿಕ ಮತ್ತು ಶಾಂತಗೊಳಿಸುವ ಪರಿಮಳದೊಂದಿಗೆ ಪೂಜಾ ಸ್ಥಳಗಳಲ್ಲಿ ಬಳಸಿದಾಗ ಅದು ಮಾನಸಿಕ ಶಾಂತಿ ಮತ್ತು ಒತ್ತಡದಿಂದ ವಿಶ್ರಾಂತಿಯು ನೀಡುತ್ತದೆ.
ಒಂದು ಸುಗಂಧವು ನಿಮ್ಮ ಭಾಗವಾಗಲಿ, ನಿಮ್ಮ ಸುತ್ತಲಿನ ಪ್ರಪಂಚವನ್ನು ತಾಜಾಗೊಳಿಸಲಿ, ನಿಮ್ಮ ಪ್ರೀತಿಪಾತ್ರರಿಗೆ ನಗುವನ್ನು ತರಲಿ, ನಿಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಸಾಂತ್ವನದ ಭಾವನೆ, ಚೈತನ್ಯಪೂರ್ಣ ಮನಸ್ಥಿತಿ ಮತ್ತು ವರ್ಚಸ್ಸನ್ನು ತರಲಿ. ಜಾವ್ವದು ಪುಡಿಯ ಗುಣಮಟ್ಟವು ಹೆಚ್ಚಾಗಿ ಶ್ರೀಗಂಧದ ಮೂಲ ಮತ್ತು ಬಳಸುವ ತಯಾರಿಕೆಯ ವಿಧಾನಗಳನ್ನು ಅವಲಂಬಿಸಿರುತ್ತದೆ. ಶ್ರೀಗಂಧದ ಮರದ ಅತಿಯಾದ ಶೋಷಣೆಯಿಂದಾಗಿ ಸುಸ್ಥಿರ ಅಭ್ಯಾಸಗಳು ಮತ್ತು ಮೂಲಗಳ ಸಂಗ್ರಹಣೆಯು ಪ್ರಮುಖ ಪರಿಗಣನೆಗಳಾಗಿವೆ. ಈ ಸಾಂಪ್ರದಾಯಿಕ ಪ್ರಕ್ರಿಯೆಯು ವಿವಿಧ ಭಾರತೀಯ ಆಚರಣೆಗಳು ಮತ್ತು ವೈಯಕ್ತಿಕ ಆರೈಕೆ ದಿನಚರಿಗಳಲ್ಲಿ ಜಾವ್ವದು ಪುಡಿಯ ಸಾಂಸ್ಕೃತಿಕ ಮಹತ್ವ ಮತ್ತು ಸುಗಂಧ ದ್ರವ್ಯದ ಗುಣಗಳನ್ನು ಎತ್ತಿ ತೋರಿಸುತ್ತದೆ. ಇದನ್ನು ಹೆಚ್ಚಾಗಿ ದೇವಾಲಯದ ಸುತ್ತಲೂ ಬಳಸುವುದು ಬಹಳ ಪ್ರಾಮುಖ್ಯವನ್ನು ಹೊಂದಿದೆ. ಜಾವ್ವದು ಪೌಡರಿನ ಸುವಾಸನೆಯಿಂದ ಪೂಜಾ ಸ್ಥಳವು ಶುದ್ಧವಾಗುತ್ತದೆ ಎಂಬ ನಂಬಿಕೆ ಮತ್ತು ಪವಿತ್ರತೆಯನ್ನು ಹೆಚ್ಚಿಸುತ್ತದೆ. ಇದರ ಸುಗಂಧ ಮನಸ್ಸಿಗೆ ಆರಾಮವನ್ನು ನೀಡುತ್ತದೆ, ಧ್ಯಾನ ಮತ್ತು ಜಪಕ್ಕೆ ಸಹಾಯಕವಾಗಿದೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಿದಂತೆ ಸುಗಂಧ ದ್ರವ್ಯಗಳು ದೇವರನ್ನು ಆಕರ್ಷಿಸುತ್ತದೆ. ಜಾವ್ವದು ಇದರಲ್ಲಿ ಒಂದು. ಪೂಜೆಯಲ್ಲಿ ಇದನ್ನು ಬಳಸಿದರೆ ಶರೀರಕ್ಕೆ ತಂಪು, ಚರ್ಮದ ಸಮಸ್ಯೆಗೂ ಸಹಾಯಕವಾಗಿದೆ. ಇದರ ಸುವಾಸನೆಯಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಎಂಬ ನಂಬಿಕೆಯೂ ಇದೆ. ಜಪದ ಸಮಯದಲ್ಲಿ ತುಳಸಿ ಅಥವಾ ಚಂದನದಲ್ಲಿ ಬೆರೆಸಿ ಪೂಜೆಗೆ ಅಥವಾ ದೇಹಕ್ಕೆ ಲೇಪಿಸಿಕೊಳ್ಳಬಹುದು. ವಸ್ತ್ರಗಳಲ್ಲಿ ಹಾಕಬಹುದಾದ ಸುಗಂಧ ಪುಡಿ ರೂಪದಲ್ಲಿಯೂ ಇದೆ. ವಿಡಿಯೋ ಹೇಗನ್ನಿಸ್ತು? ನಿಮಗೆ ಇಷ್ಟವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ಲಭ್ಯವಾಯಿತೆ ಎಂದು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.